ಓಂ ಶಾಂತಿ. ಇಂದಿನ ವಿಷಯವಾಗಿದೆ ಜೀವನ ನೌಕೆಯ ವಿಜಯಧ್ವಜ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಇದ್ದಲ್ಲಿ ನಾವು ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಮಾನವನ ಜೀವನದಲ್ಲಿ ಸಫಲತೆಯ ತವರು ಮನೆ ಎಂದರೆ ಆತ್ಮವಿಶ್ವಾಸ. ಆತ್ಮವಿಶ್ವಾಸದಿಂದಲೇ ವಿಜಯ. ಆತ್ಮವಿಶ್ವಾಸ ಇಲ್ಲದೇ ಇದ್ದರೆ ಏನಾಗ್ತದೆ? ಪರಾಜಯ. ಆದ್ದರಿಂದ ಆತ್ಮವಿಶ್ವಾಸದ ಅಭಾವವಿದ್ದರೆ ಏನಾಗ್ತದೆ? ವಿಜಯವು ಅಸಂಭವವಾಗ್ತದೆ. ವಿಜಯ ನಮ್ಮಲ್ಲಿ ಆತ್ಮವಿಶ್ವಾಸ ಇಲ್ಲದೇ ಇದ್ದರೆ ವಿಜಯ ಸಂಭವಿಸಲಿಕ್ಕೆ ಸಾಧ್ಯನೇ ಇಲ್ಲ. ಆತ್ಮವಿಶ್ವಾಸವನ್ನು ದೃಢೀಕರಿಸಿಕೊಂಡರೆ ಸಫಲತೆಯು ಸ್ವತಃ ಶರಣಾಗತವಾಗ್ತದೆ ಅಲ್ವಾ? ನಮ್ಮಲ್ಲಿ ಎಷ್ಟು ನಾವು ದೃಢತೆಯಿಂದ ಆತ್ಮವಿಶ್ವಾಸವನ್ನು ಇಟ್ಕೋಬೇಕಾಗಿದೆ. ಯಾವುದೇ ಕ್ಷೇತ್ರದ ವಿಜಯ ವಿಜೇತನ ನಡೆಗೆ ಸೂಕ್ಷ್ಮ ನೋಟವನ್ನು ಹರಿಸಿದಾಗ ಏನಾಗ್ತದೆ? ಅವನ ಗೆಲುವಿನ ಗುಟ್ಟು ಅಚಲವಾದ ಆತ್ಮವಿಶ್ವಾಸವೆಂಬುದು ಗೋಚರವಾಗ್ತದೆ. ನೀವು ಯಾರನ್ನೇ ನೋಡಿ, ಅವರು ಯಾವುದೇ ಕ್ಷೇತ್ರದಲ್ಲಿ ಒಂದು ಸಾಧನೆಯನ್ನು ಮಾಡಿದ್ದಾರೆ ಅಂದರೆ ಅವರು ಅಷ್ಟು ಅಚಲವಾದ ಆತ್ಮವಿಶ್ವಾಸ ಇರ್ತದೆ ಅವರಲ್ಲಿ. ಆತ್ಮವಿಶ್ವಾಸ ಇದ್ದರೆ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಜಗತ್ತಿನಲ್ಲಿ ಅತಿ ದೊಡ್ಡ ಚಮತ್ಕಾರವೆಂದರೆ ಈ ಆತ್ಮವಿಶ್ವಾಸ. ಮಾನವನ ಸಂಪೂರ್ಣ ಸಫಲತೆಯ ಸುಂದರ ಮಂದಿರವು ಅವನ ಆತ್ಮವಿಶ್ವಾಸದ ಅಡಿಗಲ್ಲಾಗಿದೆ. ಫೌಂಡೇಶನ್ ಏನಾಗಿದೆ? ಆತ್ಮವಿಶ್ವಾಸದ ಮೇಲೆ ನಿಂತಿದೆ. ಯಾವ ಕಾರ್ಯ ಅಸಂಭವವೆಂದು ಕೈಕಟ್ಟಿ ಕುಳಿತುಕೊಂಡಿರುತ್ತಾನೆಯೋ ಆ ಕಾರ್ಯದಲ್ಲಿ ಆತ್ಮವಿಶ್ವಾಸದ ಬಲದಿಂದ ಸಹಜವಾಗಿ ಸಫಲತೆಯನ್ನು ಸಾಧಿಸ್ಬೋದು. ಕೈಕಟ್ಟಿ ಕುಳಿತರೆ ಯಾವುದು ಕೆಲಸನೂ ಆಗಲ್ಲ. ನಾವು ಒಂದು ದೃಢ ಸಂಕಲ್ಪದಿಂದ, ಆತ್ಮವಿಶ್ವಾಸದಿಂದ ಯಾವುದೇ ಕ್ಷೇತ್ರದಲ್ಲಿ ನಾವು ಒಂದು ಹೆಜ್ಜೆಯನ್ನು ಇಟ್ಟರೆ ಅದು ಸಫಲತೆ ಅಂತೂ ಖಂಡಿತ ಸಾಧ್ಯ ಆಗ್ತದೆ. ಮನಸ್ಸಿದ್ದರೆ ಮಾರ್ಗ, ಮನಸ್ಸಿದ್ದಲ್ಲಿ ಮಹಾದೇವ ಅಂತ ಒಂದು ಮಾತಿದೆ ಅಲ್ವಾ? ಹಾಂ, ಅದೇ ಥರ ಎಂಬಂತೆ ಆತ್ಮವಿಶ್ವಾಸವಿದ್ದಲ್ಲಿ ಸಫಲತೆ ಖಂಡಿತ ಇರ್ತದೆ. ಆತ್ಮವಿಶ್ವಾಸ ಹೊಂದಿದ್ದರೆ ಏನಾಗ್ತದೆ? ಗೆಲುವು ಕಟ್ಟಿಟ್ಟ ಬುತ್ತಿ. ಆತ್ಮವಿಶ್ವಾಸವನ್ನು ಜಾಗೃತಿ ಜಾಗೃತೀಕರಿಸಿಕೊಳ್ಳುವುದರಿಂದ ನಮ್ಮ ಬಲವು ಏನಾಗ್ತದೆ? ದ್ವಿಗುಣವಾಗ್ತದೆ, ಅಂದರೆ ಡಬಲ್ ಆಗ್ತದೆ. ಯಾವಾಗ ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ನಾವು ಜಾಗೃತಿ ಮಾಡ್ತೀವಿ, ಗಟ್ಟಿಗೊಳಿಸ್ಕೊಂಡು ಹೋಗ್ತೀವಿ, ನಾವು ಏನಾದರೂ ಸಾ ಸಾಧಿಸಲಿಕ್ಕೆ ಆತ್ಮವಿಶ್ವಾಸದಿಂದ ಹೋಗ್ತೀವಿ, ಆವಾಗ ನಮ್ಮಲ್ಲಿ ಏನಾಗ್ತದೆ? ನಮ್ಮ ಬಲ ಏನಾಗ್ತದೆ? ನಮ್ಮ ಶಕ್ತಿ ಕೂಡ ಡಬಲ್ ಆಗ್ತದೆ. ಸರ್ವಶಕ್ತಿವಾನ್ ಪರಮಾತ್ಮನಲ್ಲಿ ವಿಶ್ವಾಸವಿಲ್ಲದೆ ಹೋದರೆ ಮಾನವನು ಯಾವ ಆಕಾಂಕ್ಷೆಯನ್ನಿರಿಸಿಕೊಂಡಿರುತ್ತಾನೆಯೋ ಅವು ಕೈಗೂಡಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮನಲ್ಲಿಯೂ ಕೂಡ ಯಾವಾಗಲೂ ಆತ್ಮವಿಶ್ವಾಸವನ್ನು ಹೊಂದಿರಬೇಕು.
ಅವಿಶ್ವಾಸವು ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಇಲ್ಲದೇ ಇದ್ದರೆ ಎಂತಹ ಪ್ರಬಲ ಶಾಸ್ತ್ರವಾಗಿದೆ ಎಂದರೆ ಎಷ್ಟೇ ಕಠಿಣ ಪರಿಶ್ರಮ ಪಟ್ಟರೂ ಕೂಡ ನೀವೇನಾಗ್ತದೆ, ಅದು ಸಫಲತೆಯು ಸಂಭಾವನಿ ಸಂಭವಿಸಲಿಕ್ಕೆ ಸಾಧ್ಯ ಇಲ್ಲ. ಅವಿಶ್ವಾಸ ಎಂಬ ಘಾತಕ ಶಾಸ್ತ್ರಗತದಿಂದ ಕಡಿದು ಹೋಗ್ತದೆ. ವಿಶ್ವಾಸ ಇಲ್ಲದೆ, ಆತ್ಮವಿಶ್ವಾಸ ಇಲ್ಲದೆ ಯಾವುದೇ ಕೆಲಸ ಮಾಡ್ರೆ ಅದು ಸಫಲತೆ ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿಯಾಗಿ ಈ ಭೂಮಿಯಿಂದ ನೋಡಿ ಮೇಲೆ ಎಸೆಯಲ್ಪಟ್ಟ ಒಂದು ಕಲ್ಲು ಒಂದು ಮೇಲೆ ಎಸೆದರೆ ಏನಾಗ್ತದೆ, ಅದು ಅಂತರಿಕ್ಷವನ್ನು ಹೋಗಿ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಕಲ್ಲು ಮೇಲೆ ಹೋಗುತ್ತಿದ್ದರೂ ಏನಾಗ್ತದೆ, ಅದು ಭೂಮಿಗೆ ಆಕರ್ಷಣೆ ಆಗ್ತದಲ್ವ. ಆದ್ದರಿಂದ ಭೂ ಭೂ ಗುರುತ್ವಾಕರ್ಷಣೆಯು ತನ್ನೆಡೆಗೆ ಏನು ಮಾಡ್ಕೊಳ್ಳುತ್ತೆ, ಅದನ್ನ ಸೆಳ್ಕೊಂಡು ಬಿಡ್ತದೆ ಅಲ್ವಾ. ಗುರುತ್ವಾಕರ್ಷಣೆ ಶಕ್ತಿನೂ ಸೆಳ್ಕೊಂಡು ಬಿಡೋದ್ರಿಂದ ಏನಾಗ್ತದೆ, ಅದು ಮತ್ತೆ ಕೆಳಗಡೆ ಬಂದುಬಿಡ್ತದೆ. ಅದೇ ರೀತಿಯಾಗಿ ಅವಿಶ್ವಾಸ ಇದ್ದರೆ ಮನುಷ್ಯನು ತನ್ನ ಸಫಲತೆಯ ಮೇಲೆ ಸಂದೇಹಿತನಾಗಿ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲೇನಾಗ್ತಾನೆ, ಅವನು ವಂಚಿತನಾಗ್ತಾನೆ. ಆತ್ಮವಿಶ್ವಾಸಿ ಹಾಗೂ ಆತ್ಮವಿಶ್ವಾಸ ರಹಿತ ಮನುಷ್ಯರಲ್ಲಿ ಏನಾಗ್ತದೆ, ಮ ಆಕಾಶ ಭೂಮಿಯಷ್ಟು ಅಂತರವಿರ್ತದೆ ಅಲ್ವಾ. ಆತ್ಮವಿಶ್ವಾಸ ಇದ್ದ ವ್ಯಕ್ತಿ ಎಷ್ಟು ಅವನು ಒಂದು ದೃಢ ನಿಶ್ಚಯದಿಂದ ಮುನ್ನುಗ್ಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾನೆ. ಈ ಆತ್ಮವಿಶ್ವಾಸನೇ ಇಲ್ಲದೆ ಇರೋರು ಏನು ಮಾಡ್ತಾರೆ, ಅವ್ರು ಯಾವಾಗಲೂ ಒಂದು ಅವರಲ್ಲಿ ಏನೋ ಒಂದು ಸಾಧನೆ ಮಾಡಲಿಕ್ಕೇ ಸಾಧ್ಯ ಇಲ್ಲ, ಯಾವಾಗಲೂ ಒಂದು ಏನಂದರೆ ಅವರಲ್ಲಿ ಒಂದು ಲೇಸಿನೆಸ್ ಆಗಲಿ ಅದನ್ನು ಕೂಡ ಬಂದ್ಬಿಡ್ತದೆ. ಆತ್ಮವಿಶ್ವಾಸ ರಹಿತ ವ್ಯಕ್ತಿಯ ಜೀವನ ಯಾವಾಗಲೂ ಪರಾಜಯ ಆಗಿರ್ತದೆ ಅಲ್ವಾ. ಅವನಲ್ಲಿ ಆತ್ಮವಿಶ್ವಾಸನೇ ಇಲ್ಲ ಅಂದರೆ ಏನಾಗ್ತದೆ, ಅವನು ಏನೋ ವಿಜಯವನ್ನು ಸಾಧಲಿಸ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಅವನಲ್ಲಿ ಯಾವಾಗಲೂ ಚಿಂತೆ, ವ್ಯಾಕುಲತೆ, ದುಃಖ, ದುಗುಡ, ದುಮ್ಮಾನಗಳಿಂದ ಕೂಡಿರ್ತದೆ. ಯಾವಾಗಲೂ ಆಲಸ್ಯ ಭರಿತವಾಗಿರ್ತದೆ ಜೀವನ. ಆತ್ಮವಿಶ್ವಾಸಿಯ ಜೀವನ ಹೇಗಿರ್ತದೆ, ಯಾವಾಗಲೂ ಸಾಹಸ, ಹರ್ಷ, ಉಲ್ಲಾಸ, ಉತ್ಸಾಹದಿಂದ ಯಾವಾಗಲೂ ಚೈತನ್ಯ ಭರಿತವಾಗಿದ್ದು ಯಾವಾಗಲೂ ಅವಿಶ್ರಾಂತರಾಗಿರೋ. ಈಗ ನೋಡಿ, ಆಲಸ್ಯ ಆತ್ಮವಿಶ್ವಾಸ ಇಲ್ಲದೆ ಇರೋರು ಏನಾಗಿರ್ತಾರೆ, ಅವ್ರು ಯಾವಾಗಲೂ ಲೇಸಿನೆಸ್ಸು, ಅವರಲ್ಲಿ ಆಲಸ್ಯ ಇರ್ತದೆ, ಯಾವಾಗಲೂ ಆರಾಮ್ಸೆ ಅಂದರೆ ಅವರು ಆರಾಮಾಗಿರೋದನ್ನೇ ಬಯಸ್ತಾ ಇರ್ತಾರೆ. ಆದರೆ ಯಾವಾಗ ಅವರಲ್ಲಿ ಆತ್ಮವಿಶ್ವಾಸ ಇರ್ತದೆ, ಅವ್ರು ಯಾವಾಗಲೂ ತುಂಬ ಉಲ್ಲಾಸ ಉತ್ಸಾಹದಿಂದ ಇರ್ತಾರೆ. ಅವ್ರು ಯಾವಾಗಲೂ ನಾವು ವಿಶ್ರಾಂತಿಯಿಂದ ಇರಬೇಕು ಅಂತ ಇಲ್ಲ, ಯಾವಾಗಲೂ ಏನಾದರೂ ಒಂದು ಅವರು ಮಾಡ್ತಾನೇ ಇರಬೇಕು, ಏನಾದರೂ ಒಂದು ಕೆಲಸ ಕಾರ್ಯ ಮಾಡಬೇಕು, ಏನಾದರೂ ಒಂದು ನಾವು ಅವಿಶ್ರಾಂತ ಗತಿಯಿಂದ ಏನಾಗ್ತದೆ ಅವರಲ್ಲಿ ಮಾಡ್ತಾ ಇರೋದ್ರಿಂದ ಅವರಿಗೆ ವಿಜಯ ವಿಜಯ ಸದಾ ಸಿದ್ಧ ಆಗಿರ್ತದೆ. ವಿಜಯದ ಶಿಖರದೆಡೆಗೆ ಅವರು ಭರದಿಂದ ಸಾಗ್ತಿರ್ತಾರೆ. ಯಾವಾಗಲೂ ಏನೇ ಮಾಡ್ತಾ ಹೋದರೂ ಅವರಿಗೆ ವಿಜಯ ಪ್ರಾಪ್ತಿ ಆಗ್ತಾನೆ ಹೋಗ್ತದೆ.
ಜಗತ್ತಿನಲ್ಲಿ ಯಾವುದೇ ಮಹಾನ್ ಕಾರ್ಯಗಳನ್ನ ನೆರವೇರಿಸಿದರೂ ಅವುಗಳೆಲ್ಲವೂ ಆತ್ಮವಿಶ್ವಾಸದ ಬಲದ ಮೇಲೆ ಆಧಾರಿತಗೊಂಡಿವೆ. ನೀವು ಉದಾಹರಣಾರ್ಥವಾಗಿ ನೋಡಿ, ಈ ಬ್ರಿಟಿಷರ ದೌರ್ಜನ್ಯ ಏನು ನಡೀತಾ ಇತ್ತಲ್ವ, ದೌರ್ಜನ್ಯಯುತ ಆಡಳಿತಕ್ಕೆ ಒಳಗಾದ ಭಾರತವನ್ನು ಸ್ವತಂತ್ರಗೊಳಿಸಿದ್ದ ಮಹಾತ್ಮ ಗಾಂಧೀಜಿಯವರಿಗೂ ಅಚಲವಾದ ಆತ್ಮವಿಶ್ವಾಸವಿತ್ತು. ಏನೆಂದರೆ ನಾವು ಅಹಿಂಸೆಯಿಂದ ಭಾರತವನ್ನು ಸ್ವತಂತ್ರಗೊಳಿಸಲು ಸಾಧ್ಯವಾಯಿತು ಅಲ್ವಾ. ಅವರಲ್ಲಿದ್ದ ಆ ಆತ್ಮವಿಶ್ವಾಸದಿಂದಲೇ ಏನಾಯಿತು, ಸ್ವತಂತ್ರವಾಯಿತು ಭಾರತ ಎಂದು. ಅದೇ ರೀತಿ ಆತ್ಮ ವಿಶ್ವಾಸ ವಿಖ್ಯಾತ ಅತ್ಯುನ್ನತ ಶಿಖರವನ್ನು ಏರಿದ ಪ್ರಪ್ರಥಮವಾಗಿ ಮೌಂಟ್ ಮೌಂಟ್ ಎವರೆಸ್ಟನ್ನು ಪ್ರಪ್ರಥಮವಾಗಿ ಏರಿದಂತಹ ಸಾಹಸಿ ತೇನ್ಸಿಂಗನು ಕೂಡ ಆತ್ಮವಿಶ್ವಾಸದಿಂದಲೇ ಸಂಪನ್ನನಾಗಿದ್ದರು. ಯಾರಿಗೆ ತಮ್ಮ ಶಕ್ತಿಗಳ ಮೇಲೆ ನಂಬಿಕೆ ಇರೋದಿಲ್ವೋ ಅವರು ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕೆ ಆಗೋದಿಲ್ಲ. ಅವರಲ್ಲಿ ಆತ್ಮವಿಶ್ವಾಸನೇ ಇಲ್ಲ ಅಂದಮೇಲೆ ಯಾವುದೇ ಕಾರಣ ಯಾವುದೇ ಕಾರ್ಯವನ್ನು ಕೂಡ ಅವರು ಪೂರೈಸಲಿಕ್ಕೆ ಸಾಧ್ಯ ಆಗಲ್ಲ. ನಿರಾಶಪೂರ್ಣರಾದ ಸಂಶಯ ಸಂಶಯಾತ್ಮನು ಯಾವುದೇ ಕಾರ್ಯದಲ್ಲಿ ಸಫಲತೆಯೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ಅವರು ಅಸಫಲರೇ ಆಗ್ತಿರ್ತಾರೆ, ಸಫಲತೆಯನ್ನು ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಎಲ್ಲ ಅದಕ್ಕಿಂತಲೂ ಏನು ಮಾಡಬೇಕು, ಪೂರ್ವದಲ್ಲಿ ಉನ್ನತಿ ಹೊಂದುವವನ ಹೃದಯ ಹೃದಯ ತಲದಲ್ಲಿ ಸಫಲತೆಯ ಬೀಜವನ್ನು ಬಿತ್ತಬೇಕು. ನಾನು ಸಫಲತೆಯನ್ನು ಪಡ್ಕೊಂಡೇ ಪಡ್ಕೊಳ್ತೀನಿ ಅನ್ನೋ ಒಂದು ಬೀಜವನ್ನು ಬಿತ್ತಿದಾಗ ಎಲ್ಲಿವರೆಗೆ ಮನದಲ್ಲಿ ಸಫಲತೆಯ ಭಾವನೆಗಳು ಸಂಗ್ರಹ ಸಂಗ್ರಹವಾಗುವುದಿಲ್ಲವೋ ಅಲ್ಲಿಯವರೆಗೆ ಜಗತ್ತಿನ ಯಾವುದೇ ಶಕ್ತಿಗಳು ಸಫಲತೆಯನ್ನು ಪಡೆಯುವಿಕೆಯಲ್ಲಿ ಸಹಾಯಕವಾಗಲಾರವು. ತಮ್ಮ ತಮ್ಮ ಗೌರವ ಹಾಗೂ ಯೋಗ್ಯತೆಯ ಮೇಲೆ ವಿಶ್ವಾಸವಿರಿಸಿದ ವ್ಯಕ್ತಿಗಳು ಇಂದು ವಿಶ್ವದಲ್ಲಿ ವಿರಳವಾಗಿ ದೊರಕುತ್ತಾರೆ. ನೆಪೋಲಿಯನ್ನಂತಹ ಮಹತ್ವಾಕಾಂಕ್ಷಿಗೆ ತನ್ನ ಯೋಗ್ಯತೆ ಮತ್ತು ಶಕ್ತಿಗಳ ಮೇಲೆ ವಿಶ್ವಾಸವಿಲ್ಲದೆ ಹೋಗಿದ್ದರೆ ಏನನ್ನು ಕೂಡ ಸಾಧಿಸಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಅಲ್ವಾ. ನೋಡಿ, ನೆಪೋಲಿಯನ್ರು ಎಷ್ಟು ಸಾಧನೆಯನ್ನು ಮಾಡಿದರು. ಹ್ಞೂ ನೆಪೋಲಿಯನ್ಸು ನೋಡಿ ಆತ್ಮವಿಶ್ವಾಸದಿಂದಲೇ ಎಷ್ಟೆಲ್ಲ ಸಾಧನೆ ಮಾಡಿದರು. ಅವರಲ್ಲಿ ಅವರ ಶಕ್ತಿಯ ಮೇಲೆ ಅವರಿಗೆ ಆತ್ಮವಿಶ್ವಾಸವಿತ್ತು. ಅವರು ನೋಡಿ ಎಷ್ಟು ಶೈಕ್ಷಣಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಸುಧಾರಣೆಯನ್ನು ಮಾಡಿದರು ಮತ್ತು ನಾಗರಿಕರಿಗೆ ಒಂದು ದೀರ್ಘವಾದ ಒಂದು ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅದನ್ನು ದೀರ್ಘವಾಗಿ ನೆರವೇರಿಸುವ ಹಾಗೆ ಒಂದು ಒಂದು ಪರಿಹಾರವನ್ನು ಕೊಟ್ಟರು ಅಲ್ವಾ? ಅಂದರೆ ಅವರ ಆತ್ಮವಿಶ್ವಾಸದ ಮೇಲೆ ಅವರಿಗೆ ನಂಬಿಕೆ ಇತ್ತು, ಅವರ ಶಕ್ತಿಗಳ ಮೇಲೆ ಅವರಿಗೆ ವಿಶ್ವಾಸವಿತ್ತು. ಅದೇ ರೀತಿ ಆತ್ಮವಿಶ್ವಾಸ ಇಲ್ಲದೆ ಯಾವ ಪ್ರಗತಿಯ ಪಥದಲ್ಲಿ ಕೂಡ ಮುನ್ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಸಫಲತೆಯು ಆತ್ಮವಿಶ್ವಾಸದ ನೆರಳಾಗಿದೆ. ನಮ್ಮ ಸಂಕುಚಿತ ವಿಚಾರಗಳು ನಮ್ಮನ್ನು ತಮ್ಮ ಬಂಧನದಲ್ಲಿ ಬಂಧಿತರಾಗಿರಿಸ್ತದೆ. ಅವುಗಳ ಬಂಧನವನ್ನು ಕಿತ್ತೊಗೆದು ಆತ್ಮವಿಶ್ವಾಸದ ರಾಜ್ಯದಲ್ಲಿ ದೃಢ ಹೆಜ್ಜೆಯನ್ನಿಕ್ಕಿದಾಗ ದೃಢ ಹೆಜ್ಜೆಯನ್ನಿಟ್ಟಾಗ ನಮ್ಮ ಆಸೆ ಆಕಾಂಕ್ಷೆಗಳ ಕನಸಿನ ಗೋಪುರವನ್ನು ಪ್ರತ್ಯಕ್ಷಗೊಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಆತ್ಮವಿಶ್ವಾಸವುಳ್ಳ ವ್ಯಕ್ತಿಗಳು ಇತಿಹಾಸದಲ್ಲಿ ಅಜರ ಅಮರವಾಗಿದ್ದಾರೆ. ಏಕೆಂದರೆ ಅವರಿಗೆ ತಮ್ಮ ಹೊಂಗನಸು ನನಸಾಗಿಯೇ ತೀರುತ್ತದೆ ಎಂಬ ನಿಶ್ಚಯವನ್ನು ಇಟ್ಕೊಂಡಿರ್ತಾರೆ. ಅವರು ಆತ್ಮವಿಶ್ವಾಸದ ಬಲದಿಂದ ನಿರಂತರವಾಗಿ ಮುಂದೆ ಮುಂದೆ ಸಾಗಿ ಅಂತ್ಯದಲ್ಲಿ ತಮ್ಮ ಗುರಿಯನ್ನು ತಲುಪಿ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ತಾರೆ, ವಿಜಯ ಮಾಲೆಯನ್ನು ಅಲಂಕಾರ ಮಾಡಿಕೊಳ್ತಾರೆ. ಆವಾಗ ಏನಾಗ್ತದೆ, ಅವರು ವಿಜಯಮಾಲವನ್ನು ಅಲಂಕಾರ ಮಾಡಿ ರಾರಾಜಿಸುತ್ತಾರೆ. ಇದೇ ರೀತಿ ಜ್ಞಾನಿ ಆತ್ಮನು ತನ್ನ ಆತ್ಮವಿಶ್ವಾಸದ ಬಲದಿಂದ ಮುನ್ನಡೆದು ಅಂತಿಮ ಲಕ್ಷ್ಯವಾದ ಮುಕ್ತಿ, ಜೀವನ್ಮುಕ್ತಿಯ ಪ್ರಾಪ್ತಿ ಅಥವಾ ನರನಿಂದ ಶ್ರೀ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮೀ ಪದವಿಯನ್ನು ಅತಿ ಶೀಘ್ರ ತಲುಪಿ ಆದಿಯಿಂದ ಅಂತ್ಯದವರೆಗೂ ಗಾಯನಗೊಳ್ಳುವ ವೈಜಯಂತಿ ಮಾಲೆಯ ಮಣಿಯಾಗಿ ಸುಶೋಭಿಸಬಲ್ಲನು. ಯಾರಿಗೆ ನಾವು ಎಂತಹ ಗುರಿಯನ್ನು ಮುಟ್ಟಬೇಕಾಗಿದೆ ಎಂಬರಿವು ಜಾಗೃತವಾಗಿದೆಯೋ ಮತ್ತು ಗುರಿಯನ್ನು ಮುಟ್ಟಿಯೇ ತೀರುತ್ತೇನೆ ಎಂಬ ದೃಢ ನಿಶ್ಚಯವಿರುತ್ತದೆಯೋ ಅಂತಹವರಿಗೆ ಜಗತ್ತು ತನ್ನಷ್ಟಕ್ಕೆ ತಾನೇ ಮಾರ್ಗವನ್ನು ಬಿಟ್ಟುಕೊಡ್ತದೆ ಅಲ್ವಾ? ನಮ್ಮಲ್ಲಿ ಮೊದಲು ದೃಢ ನಿಶ್ಚಯ ಇರಬೇಕು. ದೃಢ ಸಂಕಲ್ಪ, ದೃಢ ನಿಶ್ಚಯ, ಆತ್ಮವಿಶ್ವಾಸ ಇದ್ದಾಗ ನಾವು ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಆವಾಗ ತನ್ನಷ್ಟಕ್ಕೆ ತಾನೇ ನಮಗೆ ಮಾರ್ಗ ಸಿಗ್ತಾ ಹೋಗ್ತದೆ. ಆತ್ಮವಿಶ್ವಾಸ ಎಂಬ ವಜ್ರ ಯುದ್ಧದ ಎದುರಿಗೆ ಯಾವುದೇ ತೆರನಾದ ಆಪತ್ತು ಪರಿಸ್ಥಿತಿಗಳೆಂಬ ಪರ್ವತಗಳು ನಿಲ್ಲಲಾರವು. ನಮ್ಮಲ್ಲಿ ದೃಢವಾದ ಆತ್ಮವಿಶ್ವಾಸ ಇತ್ತಂದರೆ ಎಂಥ ಪರ್ವತ ಬಂದ್ರೂ ಕೂಡ ಅದನ್ನು ನಾವು ಹೊಡೆದು ಹಾಕಿ ಹೋಗ್ಬೋದು ಅಲ್ವಾ, ನಾವು ಮೆಟ್ಟಿ ನಿಲ್ಬೋದು. ಆದ್ದರಿಂದ ಆತ್ಮವಿಶ್ವಾಸ ಬಹಳ ಪ್ರಮುಖವಾಗಿದೆ. ಜೀವನವನ್ನು ಆಶಮಯ, ಸ್ಫೂರ್ತಿಮಯ, ಉತ್ಸಾಹ, ಉಲ್ಲಾಸವನ್ನಾಗಿ ಮಾಡಿಕೊಂಡಾಗ ಎಂತಹದೇ ಕಠಿಣ ಕಾರ್ಯವನ್ನು ಕೂಡ ಸಫಲತಾಪೂರ್ವಕ ಸಿ ಸಿದ್ಧಿಸಿಕೊಳ್ಳಿಕ್ಕೆ ಕಠಿಣ ಆಗಲಿಕ್ಕೆ ಸಾಧ್ಯ ಇಲ್ಲ.
ಜೀವನವನ್ನು ಭ್ರಷ್ಟವನ್ನಾಗಿ ಮಾಡುವಲ್ಲಿ ಸಂಶಯದ ಪ್ರಭಾವವು ಪ್ರಬಲವಾದ ಪರಿಣಾಮವನ್ನು ಬೀರ್ತದೆ. ನಮ್ಮಲ್ಲಿ ಈ ಸಂಶಯ, ನಮಗೆ ಆತ್ಮವಿಶ್ವಾಸ ಇಲ್ಲದೇ ಇದ್ದರೆ ಏನಾಗ್ತದೆ? ನಮಗೆ ಯಾವ ಯಾವುದ್ರ ಮೇಲೂ ಕೂಡ ಆಸಕ್ತಿ ಇಲ್ಲ, ಸಂಶಯ ಇದೆ ಅಂದಾಗ ನಮ್ಮ ಜೀವನ ಏನಾಗ್ತದೆ? ಅಲ್ಲಿ ಸಫಲತೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಅಯ್ಯೋ ನಾನು ಅಸಫಲನೋ, ನನ್ನಲ್ಲಿ ಸಫಲತೆ ಕಾಣಲಿಕ್ಕೆ ಸಾಧ್ಯ ಇಲ್ಲ ಎಂಬ ಈ ಸಂಶಯ ರೂಪಿ ಭೂತವನ್ನು ಮನದಿಂದ ಮೊದಲು ಕಿತ್ತು ಒಗಿಬೇಕಾಗಿದೆ, ಹೊಡೆದು ಓಡಿಸಬೇಕಾಗಿದೆ. ಆತ್ಮವಿಶ್ವಾಸ ಎಂಬ ಶಕ್ತಿ ದೇವತೆಯನ್ನು ಪ್ರತಿಷ್ಠಾಪಿಸಿ ಜೀವನ ಪ್ರಾರಂಭಿಸುವುದು ಬಹು ಲಾಭದಾಯಕವಾಗಿದೆ. ನಮ್ಮಲ್ಲಿ ಆತ್ಮವಿಶ್ವಾಸ ಎಂಬ ಒಂದು ಪ್ರತಿಷ್ಠಾಪಿಸಬೇಕಾಗಿದೆ ಆ ದೇವತೆಯನ್ನು ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ವಿಶ್ವಾಸವೇ ಸತ್ಯತೆಯ, ಸಭ್ಯತೆಯ, ಶ್ರೇಷ್ಠತೆಯ ಸಿಂಹಾಸನವನ್ನು ಸರಳತೆಯಿಂದ ಸಂಪಾದಿಸಿ ಕೊಡುವ ಮೊದಲ ಸೋಪಾನವಾಗಿದೆ. ಅಂಧಕಾರದಲ್ಲಿ ಪ್ರಕಾಶ ಬೀರುವ ಸೂರ್ಯ ರಶ್ಮಿಯಂತೆ ವಿಶ್ವಾಸವೇ ಜೀವನದ ಜ್ಯೋತಿಯಾಗಿದೆ. ಆತ್ಮವಿಶ್ವಾಸದ ಕೊರತೆಯೇ ಜೀವನದಲ್ಲಿ ಸಂಕಟ, ತೊಂದರೆ, ಅಸಫಲತೆಗಳನ್ನು ತಂದುಕೊಡ್ತದೆ. ನಮ್ಮಲ್ಲಿ ಆತ್ಮವಿಶ್ವಾಸ ಇಲ್ಲದೇ ಇದ್ದರೆ ಈ ಥರ ಎಲ್ಲ ತೊಂದರೆಗಳು ಆಗ್ತದೆ. ಈಶ್ವರೀಯ ಜ್ಞಾನ ಸಂಪನ್ನ ಮನುಷ್ಯನು ಆತ್ಮವಿಶ್ವಾಸದ ಕೊರತೆಯನ್ನು ನೀಗಬಲ್ಲನು. ನಾವೆಲ್ಲ ಆತ್ಮರು ಸರ್ವಶಕ್ತಿವಾನ್ ತಂದೆಯ ಸಂತಾನರು, ಸರ್ವಶಕ್ತಿವಾನ್ ತಂದೆಯ ಮಕ್ಕಳು. ನಿರ್ಬಲ ಹೃದಯದವರನ್ನು ತಂದೆ ತಂದೆಗೆ ಹಿಡಿಸೋದಿಲ್ಲ. ಮಕ್ಕಳು ನಿರ್ಬಲರಾಗಿರೋದು ತಂದೆಗೆ ಹಿಡಿಸೋದಿಲ್ಲ. ತಂದೆಯು ನಮ್ಮನ್ನು ಸೃಷ್ಟಿಗೆ ಕಳಿಸಿರುವುದೇ ಸಫಲತಾ ಮೂರ್ತಿಗಳು ಆಗಲಿಕ್ಕೆ. ಜೀವನದ ಅತಿ ಘೋರ ವಿಷಯ ಯಾವುದು ಅಂದರೆ ಭಯ, ನಿರಾಶೆ ಮತ್ತು ಸಂದೇಹ. ಜೀವನದ ಅತಿ ಮಧುರ ಅಮೃತ ಯಾವುದು? ಉತ್ಸಾಹ, ಶಾಂತಿ ಮತ್ತು ಆತ್ಮವಿಶ್ವಾಸ. ಮಾನವನಿಗೆ ಪ್ರಭುವಿನ ಶಕ್ತಿಯ ಜೊತೆಗೆ ಅವನ ಸಂಬಂಧದ ಪರಿಚಯ ದೊರೆತಾಗ ಅವನು ಆತ್ಮವಿಶ್ವಾಸಿ ಹಾಗೂ ವಿಜಯಿಯಾಗುತ್ತಾನೆ. ಆಗ ಇಲ್ಲಿಯವರೆಗೆ ಜಗತ್ತಿನ ಯಾವ ಶಕ್ತಿಗಳು ಅವನಿಗೆ ವಿರೋಧವಾಗಿದ್ದವೋ ಆ ಸಮಸ್ತ ಶಕ್ತಿಗಳು ಅವನಿಗೆ ಪರವಾಗಿ ಪರಿವರ್ತನೆಗೊಳ್ಳುತ್ತವೆ. ಆತ್ಮವಿಶ್ವಾಸ ಹಾಗೂ ಈಶ್ವರೀಯ ವಿಶ್ವಾಸ ಜಗತ್ತಿನ ಗೌರವಯುಕ್ತ ಅಂಶಗಳಾಗಿವೆ. ಜೀವನದಲ್ಲಿ ಅತ್ಯಾಶ್ಚರ್ಯಯುಕ್ತ, ಮಹತ್ವಪೂರ್ಣ, ಅಸಾಧಾರಣ ಪರಿವರ್ತನೆ ಇವುಗಳ ಆಧಾರದ ಮೇಲೆ ಲಭ್ಯವಾಗುತ್ತದೆ. ಈಶ್ವರೀಯ ಜ್ಞಾನದ ಸ್ಮರಣೆ ಮಾಡುತ್ತಿದ್ದರೆ ಸದಾ ಹರ್ಷಿತ ಚಿತ್ತರು ಆಗಿರುವಿರಿ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.